ಎವ್ರಿ ಟೈಮು ಬಿಡ್ತಾ ಹೋದರೆ
ಮೋದಿಯವರು ಇದು ಬಿಡೋದಿಲ್ಲ.
ಈ ದೇಶನ ನಾಶ ಮಾಡಿದರೆ
One of the best army in world.
ಸಿಂಧೂರಕ್ಕೆ ಇವತ್ತು ಬೆಲೆ ಸಿಕ್ಕಿದೆ.
ಏನು ಆ್ಯಕ್ಷನ್ ತಗೋತಾ ಇದ್ದಾರೆ ಗೌರ್ಮೆಂಟ್ದಿಂದ, ಎಸ್ಪೆಷಲಿ ಈಗ ಮೋದಿ ಅಂಡರಲ್ಲಿ ಏನು ತಗೋತಾ ಇದ್ದಾರಲ್ಲ, ತುಂಬ ಚೆನ್ನಾಗಿ ತಗೋತಾ ಇದ್ದಾರೆ. ಮಾಡಬೇಕು. We all are with you, we all are with the government, army. So ಒಳ್ಳೆ ಕೊಡಲಿ ಈ ಥರ ರಿಯಾಕ್ಷನ್ ಈ ಸಲ. ಎವ್ರಿ ಟೈಮು ಬಿಡ್ತಾ ಹೋದರೆ I think this is not correct ಅಂತ ಅನಿಸ್ತದೆ.
ಆಪರೇಷನ್ ಸಿಂಧೂರ ಯಶಸ್ವಿ ಕಾರ್ಯಾಚರಣೆ ನಮ್ಮ ಯೋಧರಿಗೆ ನಿಜವಾಗ್ಲೂ ನಾವು ಹ್ಯಾಟ್ಸಪ್ ಹೇಳಲೇಬೇಕು. ಯಾಕಂದರೆ ಇದು ನಮ್ಮ ಭಾರತ ಮೊದಲಿನ ಭಾರತ ಆಗಿಲ್ಲ ಇವಾಗ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾವು ಏನು ಅನ್ನೋದನ್ನು PAKISTAN ಕ್ಕೆ ದಿಟ್ಟ ರೀತಿಯಲ್ಲಿ ತೋರಿಸಿಕೊಟ್ಟಿದ್ದೇವೆ. ಅದೇ ರೀತಿಯಲ್ಲಿ ಅವರ ದಾಳಿಯನ್ನು ವಿಫಲಗೊಳಿಸುವುದರ ಮೂಲಕ ಅವರಿಗೆ ತಕ್ಕ ತಿರು ಅವರಿಗೆ ತಕ್ಕ ತಿರುಗೇಟನ್ನು ನಿನ್ನೆ ಕೊಟ್ಟಿದ್ದೀವಿ. ಮುಟ್ಟಿ ನೋಡಿಕೊಳ್ಳುವಂಥ ಬಿಸಿಯನ್ನು ಅವರಿಗೆ ನಾವು ಮುಟ್ಟಿಸಿದ್ದೀವಿ. ಇವಾಗ ಅವರ ಪರಿಸ್ಥಿತಿ ಹೇಗಾಗಿದೆ ಅಂದರೆ ತಿನ್ನೋಕ್ಕೂ ಅನ್ನ ಇಲ್ಲದೆ ಓಡಾಡೋಕ್ಕೂ ಆಗದೆ ಆಗದೆ ಇರುವಂಥ ಪರಿಸ್ಥಿತಿಯಲ್ಲಿ PAKISTAN ಮುಟ್ಟಿದೆ. ಹಾಗಾಗಿ ಇದು ಕೇವಲ PAKISTAN ಕ್ಕಲ್ಲ, ಉಗ್ರಗಾಮಿಗಳಾಗಿ ಯಾರು ಸಪೋರ್ಟ್ ಕೊಡ್ತಾರೋ ಆ ದೇಶಗಳಿಗೆ ಎಲ್ಲದಕ್ಕೂ ಒಂದು ಪಾಠ ಅನ್ನೋದು. ಯಾವುದೇ ಕಾರಣಕ್ಕೂ ನಾವು ಯುದ್ಧದಿಂದ ಹಿಂದೆ ಸರಿಬಾರ್ದು. ಸಂಪೂರ್ಣ ನಾಶ ಆಗೋ ಗಂಟನೂ ನಮ್ಮ ಹೋರಾಟ ಇದೇ ಥರ ಮುಂದುವರಿತಾನೆ ಇರಬೇಕು. ಯಾಕಂದ್ರೆ ಅಂಥ ಉಗ್ರಗಾಮಿ ದೇಶ ಒಂದು ದೇಶ ಇದ್ರೆ ಅದರಿಂದ ಇನ್ನು ಹತ್ತು ದೇಶಗಳು ಉಗ್ರಗಾಮಿಗಳಿಗೆ ನೆಲೆ ಕೊಡುವಂಥ ಕೆಲಸ ಮಾಡ್ತವೆ. ಹಾಗಾಗಿ ಈ ದೇಶನ ನಾಶ ಮಾಡಿದರೆ ಮುಂದೆ ಮಿಕ್ಕ ದೇಶಗಳಿಗೆ ಉಗ್ರಗಾಮಿಗಳಿಗೆ ಯಾರು ಸಪೋರ್ಟ್ ಕೊಡ್ತಾರೆ ಅಂಥ ದೇಶಗಳಿಗೆ ಒಂದು ಒಳ್ಳೆಯ ಎಚ್ಚರಿಕೆ ಗಂಟೆ ಆಗತ್ತೆ ಅನ್ನೋದು ನನ್ನ ಭಾವನೆ sir.
Operation Sindoor is very successful. It is it was highly required, and we have given them a good lesson. Our Indian has done a very good job, very precise. They showed that they are one of the best army in world.
Operation Sindoor ಅಂತ ಶುರು ಮಾಡಿರೋದು ಭಾಳ ಸಂತೋಷ ಆಗಿದೆ. ಇದು ಯಾವತ್ತೋ ಇದಕ್ಕೆ ಕ್ರಮ ತಗೋಬೇಕಾಗಿತ್ತು PAKISTAN ಮೇಲೆ. ಭಾಳ ಲೇಟ್ ಆದರೂ ಸತ ಪರವಾಗಿಲ್ಲ. ಈ ಒಂದು ಇದರಲ್ಲಿ ಹಿಂದೆ ಸರಿಯೋದಕ್ಕೆ ಯಾವುದೇ ಕಾರಣದಿಂದ ಮೋದಿಯವರು ಈ ಒಂದು ಯುದ್ಧ ಯುದ್ಧದ ಒಂದು ಇದರಲ್ಲಿ ಕೈ ಹಾಕಿರೋದು, ಟೆರರಿಸ್ಟುಗಳನ್ನು ಧ್ವಂಸ ಮಾಡ್ತಾ ಇರೋದು, ಟೆರರಿಸ್ಟ್ಗಳನ್ನು PAKISTAN ದಲ್ಲಿ ಎಲ್ಲ ಬಗ್ಬಡಿತಾ ಇರೋದು, ನಿಜಕ್ಕೂ ಮೋದಿಯವರಿಗೆ ಮೋದಿಯವರಿಗೆ ಎಷ್ಟು ಅಭಿನಂದನೆ ಹೇಳಿದ್ರು ಸಾಲದು. PAKISTAN ಪದೇ ಪದೇ ಭಾರತದ ಮೇಲೆ ಈ ಹಿಂದೆ ಬಾ ಭಾಳಷ್ಟು ಸಲ ಇವರು ಟೆರರಿಸ್ಟ್ಗಳನ್ನು ನುಗ್ಗಿಸಿ INDIA ದ ಮೇಲೆ ಧ್ವಂಸ ಮಾಡಿ INDIA ಸುಖ ಸುಮ್ಮನೆ INDIA ದ ಇಂಡಿಯನ್ಸನ್ನು ಸುಖ ಸುಮ್ಮನೆ ತೊಂದರೆ ಕೊಡ್ತಾಯಿದ್ರು. ಈ ಸಲ ಮಾತ್ರ ಮೋದಿಯವರು ಇದು ಬಿಡೋದಿಲ್ಲ. ಇದು ಒಂದು ಸರಿಯಾದ ರೀತಿಯಲ್ಲಿ ಅವರಿಗೆ ಪಾಠ ಕಲಿಸ್ತಾರೆ ಅಂತ ನಾನು ನಂಬಿದ್ದೀನಿ.
ಸಿಂಧೂರಕ್ಕೆ ಇವತ್ತು ಬೆಲೆ ಸಿಕ್ಕಿದೆ. ಯಾಕೆಂದರೆ ಅಷ್ಟು ಅಮಾಯಕರನ್ನ, ಅವರೇನು ಸೋಲ್ಜರ್ಸ್ ಅಲ್ಲ, ಏನು ಆರ್ಮಿಯವ್ರ ಮೇಲೆ ಇದಲ್ಲ. ಲಾಸ್ಟ್ ಟೈಮ್ ಆರ್ಮಿಯವ್ರ ಮೇಲೆ ಅಟ್ಯಾಕ್ ಆದಾಗೂ ಸಹ ಸಹಿಸ್ಕೊಂಡಿದ್ರು. ಆದರೆ ಈ ಸರಿ ಸಾಮಾನ್ಯ ಜನ ಅವರ ಹೆಣ್ಮಕ್ಳ ಮುಂದೆ ಅವ್ರ ಗಂಡಂದ್ರನ್ನ ಸಾಯಿಸಿದ್ರೆ ಅದು ಎಂತಹ ಘೋರ ಸರ್. ಅದು ಹೋಗಿ ಹೇಳಿ ಅನ್ನೋವಂಥದ್ದು ಮಾತು ಎಷ್ಟು ಮಟ್ಟಿಗೆ ಇದು ಇದು ಆ ಒಂದು ಸಿಂಧೂರಕ್ಕೆ ಅವರು ಏನು ಕೊಟ್ಟಿದ್ರು ಅದಕ್ಕೊಂದು ಪ್ರತೀಕಾರ. ಇವತ್ತೇನು ಪ್ರತೀಕಾರ ಅಲ್ಲ, ಅದಕ್ಕೇನು ನಮ್ಮ ಕಡೆಯಿಂದ ಆ್ಯಕ್ಷನ್ ತೊಗೋಬೇಕಾಗಿತ್ತು ಅದನ್ನು ದೊಡ್ಡ ಮಟ್ಟದಲ್ಲಿ ತೊಗೊಂಡಿದ್ದಾರೆ. ಇದು ನಮ್ಮ ಭಾರತ ಮಾತೆ, ಭಾರತ ಮಾತೆ ಸಹ ಹೆಣ್ಣು, ಹೆಣ್ಣಿನ ಸಿಂಧೂರಕ್ಕೆ ಎಷ್ಟು ಬೆಲೆ ಇದೆ ಅನ್ನೋದು ಇದ್ರಲ್ಲಿ ಗೊತ್ತಾಗುತ್ತೆ.
ನಾನಂತೂ ನಮ್ಮ ದೇಶದಲ್ಲಿ ಎಲ್ಲ ಸ್ತ್ರೀಯರು ಸಹ ಅವು ಇವತ್ತು ಖುಷಿ ಪಟ್ಟಿದ್ದಾರೆ ಹೆಣ್ಮಕ್ಳು. ಹೌದು, ನಮ್ಮ ಸಿಂಧೂರಕ್ಕೆ ಇಂಥ ಆಪರೇಷನ್ ಸಿಂಧೂರ ಆ ಹೆಸರಲ್ಲೇ ಇದೆ ಸರ್, ಅದು ಎಷ್ಟು ಮನಸ್ಸಿಗೆ ಮುಟ್ಟುತ್ತೆ ಇವತ್ತು ನಮ್ಮ ದೇಶದ ಜನಕ್ಕೆ ಅಲ್ವಾ? ನಮಗಂತೂ ಖುಷಿ ಇದೆ. ಇನ್ನು ಇದೇ ಥರ ಅವರೇನು ಅವರು ಹುಟ್ಟನ್ನು ಅಡಗಿಸ್ಲೇಬೇಕು. ಯಾಕೆಂದರೆ ಪದೇ ಪದೇ ಇದೇ ಥರ ಆಗ್ತಾ ಬರೋದು, ಮತ್ತೆ ಸರಿ ಹೋಗೋದು, ಇದು ಸರಿ ಆಗಲ್ಲ. ಇವತ್ತೇನು ನಮ್ಮ ದೇಶದಲ್ಲಿ ನಮ್ಮ ಪ್ರಧಾನಿ ಮೋದಿಯವ್ರಿಗೆ ಹೋಗಿ ಹೇಳಿ ಹೇಳು ಅಂತ ಒಂದು ಮಗುಗೆ ಏನು ಹೇಳಿದರು, ಅದು ಹೇಳಿದ್ರ ಪ್ರಭಾವ ಇವತ್ತು ನಮ್ಮ ಆರ್ಮಿ ಪ್ರತಿಯೊಂದು ಇವತ್ತು ಯಾವ ಲೆವೆಲಿಗಿದೆ, ಫೋರ್ಸ್ ಯಾವ ಲೆವೆಲಿಗಿದೆ. ಒಂದು ಏನೋ ಒಂದು ಪಟಾಕಿ ಥರದ್ದು ಅವ್ರು ಹಿಡ್ಕೊಂಡು ನಮ್ಮ ದೇಶದ ಬಗ್ಗೆ ಮಾತಾಡೋರು, ನಮ್ಮದು ಫೋರ್ಸ್ ಹೇಗಿದೆ ಅನ್ನೋದು ಇವತ್ತು ಅವರಿಗೆ ಮಂದಟ್ಟಾಗಿದೆ.